ಇಂದು ಸರ್ಕಾರಿ ಶಾಲೆಗಳು ಮುಚ್ತಾ ಇದೆ. ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರ್ತಾ ಇಲ್ಲ ಅನ್ನೋ ಕೊರಗು ಎಲ್ಲರಲ್ಲೂ ಕಾಡ್ತಾ ಇದೆ. ಆದರೆ ಇದಕ್ಕೆ ವಿರುದ್ಧವಾಗಿ ಒಂದು ವಿಶೇಷ ಕಾರ್ಯಕ್ರಮ ಒಂದು ಊರಲ್ಲಿ, ಒಂದು ಗ್ರಾಮದ ಶಾಲೆಯಲ್ಲಿ ನಡೆದಿದೆ. ಪೂರ್ವ ವಿದ್ಯಾರ್ಥಿಗಳೆಲ್ಲ ಸೇರಿ ಒಂದು ಉತ್ತಮವಾದ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗಾದರೆ ಆ ವಿದ್ಯಾರ್ಥಿಗಳೆಲ್ಲ ಏನು ಕಾರ್ಯಕ್ರಮ ಮಾಡಿದರು, ಹೇಗೆ ಮಾಡಿದರು, ಅವರ ಅವರ ಆಸಕ್ತಿ ಏನು, ಎಲ್ಲವನ್ನು ತಿಳಿಯೋಣ. ಒಂದು ವರದಿಯನ್ನು ನೋಡ್ಕೊಂಬರೋಣ ಬನ್ನಿ.
ಹಾಂ, ತೊಂದರೆ ಇಲ್ಲ.
ನಮಸ್ಕಾರ, ನಮಸ್ಕಾರ.
ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಶನಿವಾರ ಸಂತೆ ಹೋಬಳಿಯ ಮುಳ್ಳೂರು ಗ್ರಾಮ ಎನ್ನುವ ಗ್ರಾಮದಲ್ಲಿ ಒಂದು ಪ್ರಾಥಮಿಕ ಶಾಲೆ ಇದೆ. ಪಕ್ಕದಲ್ಲಿಯೇ ನಡತಾ ಶಾಲೆ ಇದೆ.
ಈ ನಿಡ್ತಾ ಶಾಲೆಗೆ ನೂರ ಇಪ್ಪತ್ತ್ಮೂರು ವರ್ಷಗಳ ಇತಿಹಾಸವಿದೆ. ಮುಳ್ಳೂರು ಶಾಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತನೇ ಸಾಲಿನಲ್ಲಿ ಓದಿದ, ಪ್ರಥಮ ಅಕ್ಷರವನ್ನು ಕಲಿತ ತಮ್ಮ ಶಾಲೆಯ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಆ ಶಾಲೆಯನ್ನು ಮರೆತಿಲ್ಲ ಹಾಗೂ ತಮಗೆ ಪ್ರಥಮ ಅಕ್ಷರವನ್ನು ತಿದ್ದಿದ, ಬೆಳೆಸಿದ ಶಾಲಾ ಗುರುಗಳನ್ನು ಮರೆತಿಲ್ಲ. ಹಾಗೂ ನಾವು ಸಹ ಇದೇ ಶಾಲೆಯಲ್ಲಿ ಓದಿದ್ದೆವು ಕೂಡ. ಈ ಬಗ್ಗೆ ನಮಗೆ ಅಪಾರವಾದ ಹೆಮ್ಮೆ ಇದೆ. ಈ ಪೂರ್ವ ವಿದ್ಯಾರ್ಥಿಗಳ ಸಂಘದ ಸದಸ್ಯರು ಮುಳ್ಳೂರು ಶಾಲೆಯಲ್ಲಿ ಸಮವಸ್ತ್ರ ವಿತರಣಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದರು. ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನು ಶ್ರೀ ಮುರುಗನ್ರವರು ಮಾಡಿದರು.
ಗ್ರಾಮದ ಪಂಚ ಸದಸ್ಯರು, ಆ ಗ್ರಾಮದ ಯಾವ ಪಂಚಾಯತಿಗೆ ಒಳಪಡ್ತದೆ ಅಲ್ಲಿರ್ತಕ್ಕಂಥ ಅಧ್ಯಕ್ಷರ ಒಂದು ಯೋ ಇದು ಯೋಗದಾನ.
ಕಾರ್ಯಕ್ರಮದ ಉದ್ಘಾಟನೆಯನ್ನು ನಿಡ್ತಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಟಿ ಕೆ ಅಶೋಕ್ ರವರು ಮತ್ತು ನಿವೃತ್ತ ಉಪಾಧ್ಯಾಯರಾದ ಡಿ ಬಿ ಸೋಮಪ್ಪ ಮಾಸ್ಟರ್ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಜಾನ್ ಪಾಲ್ ಡಿಸೋಜಾರವರು ಮಾಡಿದರು.
ಉತ್ತಮವಾದ ಶಿಕ್ಷಣವನ್ನು ಪಡ್ಕೊಂಡಿರೋದ್ರಿಂದ ಈ ಸಮಾಜದ ಬೇಕು ಬೇಡಗಳಿಗೆ, ಆಶೋತ್ತರಗಳಿಗೆ ಸ್ಪಂದಿಸುವಂತ ಮನೋಭಾವವನ್ನು ಹೊಂದಿದ್ದಾರೆ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಎಂ ಸಿ ಜಯಕುಮಾರ್ ರವರು ಈ ಕಾರ್ಯಕ್ರಮವನ್ನು ನಾವು ಏಕೆ ಮಾಡುತ್ತಿದ್ದೇವೆ, ಯಾರಿಗೋಸ್ಕರ ಮಾಡುತ್ತಿದ್ದೇವೆ, ಯಾವ ಅಭಿಮಾನದಿಂದ ಮಾಡುತ್ತಿದ್ದೇವೆ ಎನ್ನುವುದನ್ನು ಎಲ್ಲರಿಗೂ ತಿಳಿಸಿಕೊಟ್ಟರು.
ಶಿಕ್ಷಿಸಿ ಕಲಿಸುವವರು ಯಾರೋ ಅವರು ಶಿಕ್ಷಕರು ಎನ್ನುವ ಮಾತು ನೂರಕ್ಕೆ ನೂರು ಸರಿ. ನಾವು ಓದುವಾಗ ನಮ್ಮನ್ನು ನಮ್ಮ ಮಾಸ್ಟರ್ಗಳು ಶಿಕ್ಷಿಸಿದ್ದಾರೆ. ಈಗಲೂ ಕೂಡ ನಾವು ಅವರನ್ನ ನೆನಪಿಸ್ಕೊಳ್ತೇವೆ ಮತ್ತು ಗೌರವಿಸ್ತೇವೆ. ಅಂತೆಯೇ ಆಗ ನಮ್ಮನ್ನು ಓದಿಸಿದಂತ ನಮ್ಮ ಶಿಕ್ಷಕರಾದಂಥ ಸೋಮಪ್ಪ ಮಾಸ್ಟರ್ ವೇದಿಯಲ್ಲಿದ್ದಾರೆ. ಅವರನ್ನು ಕೂಡ ನಾವು ತುಂಬಾ ಗೌರವದಿಂದ ಕಾಣ್ತಾ ಇದ್ದೇವೆ. ನಮ್ಮನ್ನು ನಾವು ಒಂದು ಶಿಲೆಗೆ ಹೋಲಿಸೋದಾದ್ರೆ ನಮ್ಮ ಗುರುಗಳು ಶಿಲ್ಪಿಗಳಾಗ್ತಾರೆ. ಶಿಲೆ ಹೇಗೆ ಒಂದು ಶಿಲ್ಪಿಯ ಏಟಿನಿಂದ ಒಂದು ಸುಂದರವಾದ ವಿಗ್ರಹ ವಿಗ್ರಹವಾಗುತ್ತದೆಯೋ ಅದೇ ರೀತಿಯಲ್ಲಿ ಶಿಕ್ಷಕರ ಏಟು ಮತ್ತು ಬೋಧನೆಯಿಂದ ಸಮಾಜಕ್ಕೆ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಸೃಷ್ಟಿಸುತ್ತಾರೆ. ಈಗಿನ ಕಾಲದಲ್ಲಿ ಶಿಕ್ಷಕರು ಎನ್ನುವುದಿಲ್ಲ, ಶಿಕ್ಷಿ ಶಿಕ್ಷಿಸಲು ಅವರಿಗೆ ಅವಕಾಶವೂ ಇಲ್ಲ. ಈಗ ಉಪಾಧ್ಯಾಯರುಗಳು ಮಾತ್ರವಾಗಿದ್ದಾರೆ.
ಒಂದು ಮಗು ತನ್ನ ಜೀವನದ ಮೊದಲ ಅಕ್ಷರವನ್ನು ಕಲಿಯುವುದು ಮತ್ತು ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಸೃಷ್ಟಿಸಲು ಮಿಡ್ಲ್ ಸ್ಕೂಲ್ನಿಂದ ಪ್ರಾರಂಭಿಸ್ತಾನೆ. ಹಾಗೆಯೇ ನಾನು ಕೂಡ ನನ್ನ ಮೊದಲ ಅಕ್ಷರವನ್ನು ಕಲಿತಿದ್ದು ಇದೇ ಶಾಲೆಯಲ್ಲಿ. ಈ ಸಂದರ್ಭದಲ್ಲಿ ನನಗೆ ಮೊದಲ ಅಕ್ಷರವನ್ನು ಕಲಿಸಿ ಬರೆದು ತಿದ್ದಿಕೊಟ್ಟಂತ ನಮ್ಮನ್ನು ಬಿಟ್ಟು ಅಗಲಿದ ಗಣಪಯ್ಯ ಮಾಸ್ಟರನ್ನ ನೆನಪಿಸ್ಕೊಳ್ತೇನೆ ಮತ್ತು ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೇನೆ. ಹಾಗೆಯೇ ಇದೇ ಶಾಲೆಯಲ್ಲಿ ನಮಗೆ ಅಕ್ಷರವನ್ನು ಕಲಿಸಿಕೊಟ್ಟಂತ ಇಂದು ನಮ್ಮ ಜೊತೆ ಇರುವಂತ ಷಣ್ಮುಖ ಮಾಸ್ಟರ್ ಅವರನ್ನು ಕೂಡ ಗೌರವಿಸ್ತಾ ಇದ್ದೀನಿ. ನಾನು ಓದುವಾಗ ಇಲ್ಲಿ ಈ ಶಾಲೆಯಲ್ಲಿ ಒಂದು ಕೊಠಡಿ ಮಾತ್ರ ಇತ್ತು. ಈಗ ಈ ಶಾಲೆಯ ಬೆಳವಣಿಗೆಯನ್ನು ನೋಡಿ ನನಗೆ ತುಂಬಾ ಸಂತೋಷ. ಈ ಬೆಳವಣಿಗೆಗೆ ಕಾರಣಕರ್ತರಾದಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಸತೀಶ್ ಮಾಸ್ಟ್ರು ಮತ್ತು ವೃಂದ, ಎಸ್ ಡಿ ಎಂ ಸಿ ವೃಂದ ಹಾಗೂ ಊರಿನ ಸಹಕಾರಿಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಸಭೆಯನ್ನು ಉದ್ದೇಶಿಸಿ ನಿಡ್ತಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಟಿ ಕೆ ಅಶೋಕ್ರವರು ಮಾತನಾಡಿದರು. ನಿಡ್ತಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಟಿ ಕೆ ಅಶೋಕ್ರವರು ಮಾತನಾಡುತ್ತಾ, ನೀವೆಲ್ಲ ಒಂದೇ ಕಡೆ ಸೇರಿ ಹಳೆಯ ವಿದ್ಯಾರ್ಥಿಗಳು ಇಂಥ ಒಂದು ಅದ್ಭುತ ಕಾರ್ಯಕ್ರಮ ಮಾಡಿರೋದಕ್ಕೆ ನನಗೆ ತುಂಬ ಹೃದಯ ತುಂಬಿ ಬಂದಿದೆ, ಹೆಮ್ಮೆ ಇದೆ. ಹಾಗೆ ನಾನು ಅಧ್ಯಕ್ಷರಾದ ಅವಧಿಯಲ್ಲಿ ನೀವು ಇಂಥ ಕಾರ್ಯಕ್ರಮದಲ್ಲಿ ಮಾಡಿದ್ದೀರಿ, ಇಂಥ ಕಾರ್ಯಕ್ರಮದಲ್ಲಿ ಮಾಡಿರೋದೇ ನನ್ನ ಸೌಭಾಗ್ಯ. ನಿಜಕ್ಕೂ ನಿಮಗೆಲ್ಲ ದೇವರು ಒಳ್ಳೆಯದನ್ನು ಮಾಡಲಿ ಎಂದು ಶುಭ ಹಾರೈಸಿದರು. ನಿವೃತ್ತ ಶಿಕ್ಷಕರಾದ ಡಿ ಬಿ ಸೋಮಪ್ಪ ಮಾಸ್ಟರ್ ಅವರು ಸಭೆಯನ್ನು, ಹಳೆಯ ವಿದ್ಯಾರ್ಥಿಗಳನ್ನು, ಚಿಕ್ಕ ಮಕ್ಕಳನ್ನು ಎಲ್ಲರಿಗೂ ಕೂಡ ಹಿತವಚನಗಳನ್ನು ನುಡಿದರು.
ಮುಗಿಸಿ ಇಲ್ಲಿಗೆ ಬಂದಿದ್ದೇವೆ. ಹಾಗೆ ಈ ವಿಶೇಷವಾದಂಥ ಸಮಾರಂಭವನ್ನು ಸುಮಾರು ಎಂಬತ್ತೆಂಟು ಎಂಬತ್ತೊಂಬತ್ತನೇ ಸಾಲಿನಲ್ಲಿ ಏಳನೇ ತರಗತಿಯಲ್ಲಿ ಓದ್ತಿದ್ದಂಥ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಅವರ ಒಂದು ಬಳಗವನ್ನು ಮಾಡಿಕೊಂಡು.
ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಂ ಕೆ ಯೋಗವಿತ್ತಮಃ ಅನ್ನುವಂತೆ ಭಕ್ತಿ ಮಾರ್ಗದಿಂದ ಹಳೆಯ ವಿದ್ಯಾರ್ಥಿಗಳು ತಾವು ಕಲಿತ ಶಾಲೆ, ತಮಗೆ ಕಲಿಸಿದ ಗುರುಗಳು ಇವರನ್ನು ಮರೆತಿಲ್ಲ. ಇದೇ ಅಲ್ಲವೇ ಭಕ್ತಿ ಮಾರ್ಗ ಎಂದು ಹೇಳಿದರೆ, ಯಾವ ವಿದ್ಯಾರ್ಥಿಯು ಒಂದು ಶಾಲೆಯನ್ನು ಪ್ರಥಮ ಅಕ್ಷರವನ್ನು ಕಲಿತಿದ್ದಾನೋ, ತನ್ನ ಹುಟ್ಟಿದ ಊರನ್ನು ಮರೆಯೋದಿಲ್ವೋ, ಇವರು ನಿಜವಾಗ್ಲೂ ಒಂದು ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡಿದ್ದಾರೆ. ಈ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ತಮಗೆ ವಿದ್ಯೆ ಕಲಿಸಿದ ಶಾಲೆಯನ್ನು, ವಿದ್ಯೆ ಕಲಿಸಿದ ಗುರುಗಳನ್ನು, ಅವರಿಗೆ ಗೌರವವನ್ನು ಸಲ್ಲಿಸಿ ನಮನ ಸಲ್ಲಿಸಿ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು ನಿಜಕ್ಕೂ ಒಂದು ಹೆಮ್ಮೆಯ ವಿಚಾರವಾಗಿದ್ದು ಎಲ್ಲರಿಗೂ ಮಾದರಿಯಾಗಿದೆ. ಮುಳ್ಳೂರು ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀ ಎಂ ಸಿ ಪಂಕಜರವರು ಕಾರ್ಯಕ್ರಮ ಮಾಡಿದ್ದಕ್ಕೆ ತುಂಬ ಸಂತೋಷಪಟ್ಟರು.
ಖುಷಿ ಆಯಿತು. ಹಾಗೂ ನಮ್ಮ ಶಾಲೆಗೆ ಬಂದು ಸಮವಸ್ತ್ರ ಎಲ್ಲ ವಿತರಿಸಿ ಒಂಥರ ಇಲ್ಲೊಂಥರ ಪಾಸಿಟಿವ್ ವೈಬ್ಸ್ ಅನ್ನೋದು ಆ, ಬಂದಿದೆ. ತುಂಬ ಖುಷಿ ಆಯಿತು. ಒಂಥರ ಹೆಮ್ಮೆ ಅನ್ನಿಸ್ತಿದೆ ನಿಮ್ಗಳ ಬಗ್ಗೆ. ಅಂದರೆ ಓದಿ ಬೆಳೆದು ಏನೋ ಸಾಧಿಸಿ ಏನೋ ಮಾಡಿದೆ ಅನ್ಕೊಂಡೆಲ್ಲ ಮೆರಿತಿರೋಂಥ ಟೈಮಲ್ಲಿ ನೀವೆಲ್ಲ ಒಂದು ಸಂಘಗಳನ್ನ ಮಾಡಿಕೊಂಡು ಜನಗಳಿಗೆ ಮತ್ತು ನಮ್ಮ ಸರ್ಕಾರಿ ಶಾಲೆಗಳಿಗೆ ಬಂದು ಅವ್ರನ್ನ ಗುರುತಿಸಿ ಆ, ಮಕ್ಕಳಿಗೆಲ್ಲ ಒಂದು ಪ್ರೋತ್ಸಾಹ ಥರ ಆಯ್ತು. ಇವತ್ತು ನೀವು ಮಾಡಿದ್ದು ಕೆಲಸ ತುಂಬ ವಿಶೇಷ ಅನ್ನಿಸ್ತು. ಇದೇ ಥರ ನಿಮ್ಮ ಸಮಾಜಮುಖಿ ಕೆಲಸಗಳು ಮುಂದುವರಿಲಿ ಅಂತ ನಾನು ಈ.
ಶ್ರೀ ಎಂ ಕೆ ರಾಮಕೃಷ್ಣರವರು ಮುಳ್ಳೂರು ಶಾಲೆಯಲ್ಲಿ ತಾನು ಓದಿದ್ದು ಹೇಗೆ, ನಾವು ಏನು ಮಾಡ್ತಾಯಿದ್ವಿ ಅನ್ನೋದನ್ನು ಎಲ್ಲರಿಗೂ ತಿಳಿಸಿ ಸಂತೋಷಪಟ್ಟರು.
ಮುಖ್ಯ ಉಪಾಧ್ಯಾಯರು ಬ- ಬಡಬನಹಳ್ಳಿಯಿಂದ ಬರಬೇಕಿತ್ತು. ಅವರು ಬರೋಕ್ಕಿಂತ ಮುಂಚೆ ನಾವಿಲ್ಲಿ ಮಕ್ಕಳನ್ನೆಲ್ಲ ಪ್ರೇಯರ್ ಮಾಡಿಸಿ, ಅವ್ರಿಗೆ ಹಾಜರಿ ಆ, ಹಾಜರಿ ಹಾಕಿಸಿ, ಯಾವ ಮಕ್ಕಳು ಶಾಲೆಗೆ ಬಂದಿರಲಿಲ್ಲ ಅವ್ರನ್ನ ಹೋಗಿ ಮನೆಗೆ ಹೋಗಿ ಎಳ್ಕೊಂಡ್ಬಂದು ಕೂರಿಸಿ ಅವ್ರಿಗೆ ಪಾಠ ಹೇಳ್ತಿದ್ವಿ. ಮಾಸ್ಟರ್ ಅಲ್ಲಿಂದ ನಡ್ಕೊಂಡ್ ಬರ್ಲಿಕ್ಕೆ ಹತ್ತು ಗಂಟೆ ಆಗ್ತಿತ್ತು, ಆಯ್ತಾ? ಇಂಥ ಶಾಲೆಯಲ್ಲಿ ಬಂದು ತಮ್ಮೆಲ್ಲರ ಮುಂದೆ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗ್ತಿದೆ. ಅದೇ ರೀತಿ ಈ ಸಮವಸ್ತ್ರ ವಿತರಣಾ ಕಾರ್ಯ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಪೂಜ್ಯ ಗುರುಗಳಾದ ಶ್ರೀಯುತ ಸೋಮಪ್ಪ ಮಾಸ್ಟರ್ ಅವರು.
ಈ ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಕ್ಕೆ ಹಾಗೂ ನೀವುಗಳು ಓದಿದ ಶಾಲೆಯನ್ನು ಇನ್ನೂ ಮರೆತಿಲ್ಲ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಇದೆ ಎಂದು ಮುಳ್ಳೂರು ಶಾಲೆಯ ಮುಖ್ಯೋಪಾಧ್ಯಾಯರಾದ ಸಿ ಎಸ್ ಸತೀಶ್ ಮಾಸ್ಟರ್ ಅವರು ಎಲ್ಲರಿಗೂ ವಂದನೆಯನ್ನು ತಿಳಿಸುತ್ತಾ ವಂದನಾರ್ಪಣಾ ಕಾರ್ಯಕ್ರಮವನ್ನು ಮಾಡಿದರು.
ತಂಡಕ್ಕೆ ನಾನು ಆ, ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಒಂದು ಲಘು ಉಪಹಾರವನ್ನು ಏರ್ಪಡಿಸಿದ್ದೀವಿ. ಎಲ್ಲರೂ ತೆಗೆದುಕೊಳ್ಬೇಕಾಗಿ ಕೇಳ್ಕೊಳ್ತಾ ನನ್ನ.
ಈ ಅಪರೂಪದ ಕಾರ್ಯಕ್ರಮದಲ್ಲಿ ನಿಡ್ತಾ ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ ಮಾನಸರವರು, ಸ್ಥಳೀಯರಾದ ಸುಬ್ಬಪ್ಪನವರು, ಸಿ ಆರ್ ಪಿಯವರಾದ ದಿನೇಶ್ರವರು ಮತ್ತು ನಿವೃತ್ತ ಶಿಕ್ಷಕಿಯರಾದ ಸ್ವಾತಿರವರು ಶಾಲಾ ಮಕ್ಕಳಿಗೆ ಸಮವಸ್ತ್ರವನ್ನು ವಿತರಿಸಿದರು. ಮಾಜಿ ಸೈನಿಕರಾದ ಮುರುಗನ್ರವರು ಸ್ವಾಗತಿಸಿದರೆ, ಮಾಜಿ ಸೈನಿಕರಾದ ರಾಮಕೃಷ್ಣ ಎಂ ಕೆ ಇವರು ವಂದಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಉಪಾಧ್ಯಾಯರಾದ ಜಾನ್ ಪಾಲ್ ಡಿಸೋಜರವರು ಮಾಡಿದರು. ಸಂಘದ ಸದಸ್ಯರಾದ Mallesh H S, Rekha Lokesh, Ashok J S, Sunil Gowdalli, Veerabhadrappa, Yogesh, Ganesh, Mani, Mohanakshi, Hemalatha, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್, ಕಾರ್ತಿಕ್, ಆನಂದ್, ಪುಟ್ಟಸ್ವಾಮಿ, ಜೆ ಟಿ ಉದಯ್, ತೀರ್ಥ ತೀರ್ಥಾನಂದ ಇವರು ಭಾಗವಹಿಸಿದ್ದರು. ಶಾಲಾ ಮಕ್ಕಳ ಸಹಯೋಗದಿಂದ ಸಮವಸ್ತ್ರ ವಿತರಣಾ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ನಮ್ಮನ್ನು ಅಗಲಿದ ಸಹಪಾಠಿಗಳಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಒಂದು ನಿಮಿಷ ಮೌನಾಚರಣೆಯನ್ನು ಮಾಡಲಾಯಿತು. ಸರಳ ವ್ಯಕ್ತಿತ್ವ ರಾಜ್ಯ ಪ್ರಶಸ್ತಿ ವಿಜೇತರಾದ ಮುಖ್ಯೋಪಾಧ್ಯಾಯರಾದ ಸಿ ಎಸ್ ಸತೀಶ್ರವರು, ಜ್ಞಾನದೀಪ ಶಿಕ್ಷಕಿ ಶೀಲಾ ಶಾಲಾ ಮಕ್ಕಳ ಸಹಯೋಗದೊಂದಿಗೆ ಸಮವಸ್ತ್ರ ವಿತರಣಾ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ನಡೆಯಿತು. ಇದೇ ಕಾರ್ಯಕ್ರಮ ನಡೆಯುವ ಹೊತ್ತಿಗೆ ಒಂದು ಶುಭ ಸುದ್ದಿ ಇದ್ದು, ಅದೇನೆಂದರೆ ನಿಡ್ತಾ ಶಾಲೆಗೆ ಇಂಗ್ಲಿಷ್ ಮಾಧ್ಯಮವು ಅನುಮೋದನೆಗೊಂಡಿದ್ದು, ಶೀಘ್ರದಲ್ಲಿಯೇ ಈ ಶಾಲೆಗೆ ಆಂಗ್ಲ ಮಾಧ್ಯಮ ಪ್ರಾರಂಭಗೊಂಡಿರುವುದು ಸಂತೋಷದ ವಿಚಾರ. ಆದರೆ ಇದರ ಹಿಂದೆ ನಮ್ಮ ಪೂರ್ವ ವಿದ್ಯಾರ್ಥಿಗಳ ಸಂಘದ ಸದಸ್ಯರುಗಳ ಒಂದು ಬಹುದೊಡ್ಡ ಪ್ರಯತ್ನವು ಇದಕ್ಕೆ ಸಾಕ್ಷಿಯಾಗಿದೆ. ಹೀಗೆ ಹೇಳಲು ಬಹಳ ಸಂತೋಷ ಅನಿಸುತ್ತೆ. ಈ ರೀತಿಯಾಗಿ ಒಂದು ಸರ್ಕಾರಿ ಶಾಲೆಯನ್ನು ಮತ್ತು ತಾವು ಓದಿದ ಶಾಲೆಗೆ ಹೇಗೆ ಗೌರವ ಕೊಡಬೇಕು ಮತ್ತು ಈ ಶಾಲೆಗಳು ಮುಚ್ಚದಂತೆ ನಾವು ಹೇಗೆ ನೋಡಿಕೊಳ್ಳಬೇಕು ಎನ್ನುವುದನ್ನು ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಶಾಲೆಗಳಿಗೆ ಮಾದರಿಯಾಗಿ ಒಂದು ಅಪರೂಪದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವರಿಗೆ ನಾವು ಒಂದು ಸಂತೋಷದಿಂದ ಶುಭವನ್ನು ಹಾರೈಸೋಣ ಅಲ್ಲವೇ?